Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ನಿಮ್ಮ ಜೊತೆ ನಿಮ್ಮ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಮನೇಲಿ ಈ ಸಲ ಹಿರಿಯರ ಪೂಜೆ ಹೇಗಾಯಿತು ಅನ್ನೋದನ್ನ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊತೀನಿ. ನಾವು ಪ್ರತಿ ವರ್ಷವೂ ಕೂಡ ದೀಪಾವಳಿ ಆದಮೇಲೆ ಹಿರಿಯರ ಪೂಜೆನ ಮಾಡ್ತೀವಿ. ಹಾಗೆ ಈ ವರ್ಷವೂ ಕೂಡ ದೀಪಾವಳಿ ಆದಮೇಲೆ ಇಟ್ಕೊಂಡಿದ್ವಿ. ಹಾಗೆ ಈ ಸಲನೂ ಕೂಡ ನಾವು ನಾನ್ ವೆಜ್ನ ಮನೆಯವರೇ ಎಲ್ಲರೂ ಸೇರಿ ಪ್ರಿಪೇರ್ ಮಾಡಿದ್ವಿ. ಹಾಗೆ ಊಟಕ್ಕಂತ ಹೇಳಿ ಒಂದು 30 ಜನಕ್ಕಂತ ಹೇಳಿ ಮಟನ್ ಸಾರು, ಚಿಕನ್ ಚಾಪ್ಸು, ಬೋಟಿ ಫ್ರೈ, ಕೋಳಿ ಸಾರು, ಹಾಗೆ ಮುದ್ದೆ, ಕಡುಬು, ರೊಟ್ಟಿ, ಈರುಳ್ಳಿ ಸೌತೆಕಾಯಿ ಹೀಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಹಾಗೆ ಎಲ್ಲರೂ ಕೂಡ ನಮ್ಮ ರಿಲೇಟಿವ್ಸ್ ಬಂದಿದ್ದರು. ಹಾಗೆ ಎಲ್ಲರೂ ಕೂಡ ದೇವರಿಗೆ ಎಡೆನ ಹಾಕಿ ಆ ನಂತರ ಲೋಬನ ಹಾಕಿದ್ವಿ. ಹಾಗೆ ಅಲ್ಲಿಂದ ಮನೆಯಿಂದ ಸ್ವಲ್ಪ 5 ನಿಮಿಷ ಹೊರಗಡೆ ಎಲ್ಲರೂ ಬರಬೇಕಂತೆ ಎಡೆ ಹಾಕಾದ್ಮೇಲೆ. ಹಾಗೆ ಎಲ್ಲರೂ ಕೂಡ ನಾವಿಲ್ಲಿ ಎಡೆ ಹಾಕಿ ಎಲ್ಲರೂ ಹೊರಗೆ ಬಂದಿದ್ವಿ ಮನೆ ಹೊರಗೆ. ಅದ್ರ ಜೊತೆಗೂ ಕೂಡ ನಾವು ಪಟಾಕಿನೂ ಹೊಡಿತೀವಿ. ಅದೇ ಟೈಮಲ್ಲಿ ಪಟಾಕಿನ ಹೊಡೆದು ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಆ ಮಕ್ಕಳ ಜೊತೆ ನಾವು ಕೂಡ ಸಣ್ಣ ಮಕ್ಕಳಾಗಿ ಪಟಾಕಿ ಹೊಡಿತಾ ಎಂಜಾಯ್ ಮಾಡಿದ್ವಿ. ಹಾಗೆ ಎಲ್ಲರೂ ಊಟ ಮಾಡ್ಕೊಂಡು ಹಿರಿಯರ ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು. ಆನಂತರ ನಾನು ಸೆಕೆಂಡ್ ಡೇ ಇಲ್ಲಿ ನಾನು ಇಡ್ಲಿ ಮಾಡೋಣ ಅಂತ ಹೇಳಿ ರಾಗಿ 1 ಕಪ್ ರಾಗಿ 1 ಕಪ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಅದನ್ನು ರುಬ್ಕೊಂಡು ಅದಕ್ಕೆ ಸ್ವಲ್ಪ ರುಬ್ಬಕ್ಕೆ ಅವಲಕ್ಕಿ ಅಥವಾ ಮಂಡಕ್ಕಿನ ಹಾಕ್ಕೊಂಡ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಇಡ್ಲಿ. ಹಾಗೆ ಈ ಥರ ಇಡ್ಲಿ ದಿನ ಒಂದೇ ಥರ ಇಡ್ಲಿ ತಿಂದು ಬೇಜಾರಾಗಿದ್ದರೆ ಈ ಥರ ರಾಗಿ ಇಡ್ಲಿನೂ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಹಾಗೂ ಡಿಫ್ರೆಂಟ್ ಕೂಡ ಅನಿಸುತ್ತೆ. ಹಾಗೆ ಆಮೇಲೆ ಎಲ್ಲ ಪ್ಲೇಟ್ಸ್ಗೂ ನಾನು ಆಯಿಲ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಆನಂತರ ಎಲ್ಲ ಪ್ಲೇಟಿಗೂ ಬ್ಯಾಟರ್ನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊತಿದ್ದೀನಿ. ಇದನ್ನು ಒಂದು 15 ಮಿನಿಟ್ಸ್ನಷ್ಟು ಬೇಯಿಸ್ಕೋಬೇಕು, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ. ಹಾಗೆ ಎಲ್ಲ ಪ್ಲೇಟ್ಗೆ ಹಾಕ್ಕೊಂಡು ಆರಿದ ತಕ್ಷಣ ನಾನು ಪ್ಲೇಟ್ ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಇದ್ರ ಕಾಂಬಿನೇಷನ್ ಆಗಿ ನಾನು ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಎಲ್ಲರಿಗೂ ಇಷ್ಟ ಆಯಿತು, ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಆನಂತರ ನಾವು ತಿಂಡಿ ತಿಂದ್ಕೊಂಡು ಸಡನ್ನಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ, ಸಕ್ಕರೆ ಬೈಲಿಗೆ ಹೋಗಿ ಬರೋಣ ಅಂತ ಹೇಳಿ. ಹಾಗೆ ಅಲ್ಲಿಂದ ನಮಗೆ ತುಂಬಾ ಹತ್ತಿರ, ನಮಗೆ ಶಿವಮೊಗ್ಗದಿಂದ ತುಂಬ ನಿಯರ್ ಆಗಿರೋದ್ರಿಂದ, ಅದರಲ್ಲೂ ಸಂಡೇ ಆಗಿರೋದ್ರಿಂದ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ನಾವು ಸಕ್ಕರೆ ಬೈಲಿಗೆ ಬಂದು ರೀಚ್ ಆದಮೇಲೆ ಇಲ್ಲಿ ಕೂಡ ತುಂಬಾ ಸಂಡೇ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ದರು. ಹಾಗೆ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇತ್ತು. ಹಾಗೆ ಎಲ್ಲ ಆನೆಗಳ್ನು ಕೂಡ ಮಧ್ಯಾಹ್ನ ತನಕ ಅಷ್ಟೇ ಇರೋದಂತೆ. ಆನೆಗಳನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ನೀರಲ್ಲಿ ಕೂಡ ಆಟಾಡ್ಕೊಂಡು ನಾವು ಮನೆಗೆ ಬಂದ್ವಿ. ಆನಂತರ ಇದು 2 ಡೇಸ್ ಬಿಟ್ಟು ನಮ್ಮ ಮನೇಲಿ ಕೂಡ ತುಳಸಿ ಕಾರ್ತಿಕ ಇತ್ತು. ಹಾಗೆ ತುಳಸಿ ಕಾರ್ತಿಕನ ಮುಗಿಸ್ಕೊಂಡು ನಾವು ಸಿಂಪಲಾಗಿ ತುಂಬಾ ಸಣ್ಣದಾಗಿ ತುಳಸಿ ಕಾರ್ತಿಕನ ಮಾಡ್ಕೊಂಡಿದ್ವಿ. ಎಲ್ಲರೂ ಮನೆಯವರೇ ಸೇರಿ ಮಾಡಿದ್ವಿ. ತುಂಬ ಚೆನ್ನಾಗಿ ಕೂಡ ತುಳಸಿ ಕಾರ್ತಿಕ ಕೂಡ ಆಯಿತು.
ಅಲ್ಲಿಂದ ನಾವು ಕಾರ್ತಿಕನ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಬಂದ್ವಿ. ಹಾಗೆ ಬೆಂಗಳೂರಿಗೆ ಬಂದು ಆಮೇಲೆ ಒಂದು 2 ಡೇಸ್ ಆದಮೇಲೆ ನಮ್ಮ ಪಪ್ಪ ಮಮ್ಮಿ ಕೂಡ ನಮ್ಮ ಬೆಂಗಳೂರಿಗೆ ಬಂದಿದ್ದರು ಪಾಪು ನೋಡೋಣ ಅಂತ ಹೇಳಿ. ಹಾಗೆ ಪಪ್ಪ ಮಮ್ಮಿನೂ ಕೂಡ ಎಲ್ಲಿಗೂ ನಾವು ಕರ್ಕೊಂಡು ಹೋಗಿರಲಿಲ್ಲ. ಹಾಗೆ ಕಬ್ಬನ್ ಪಾರ್ಕು ಕೂಡ ಅವ್ರು ನೋಡಿಲ್ಲ ಅಂತ ಇದ್ದರು. ಹಾಗಾಗಿ ಕಬ್ಬನ್ ಪಾರ್ಕ್ನವ್ರಿಗೂ ತೋರಿಸ್ಕೊಂಡು ನನ್ನ ಮಗಳಿಗೂ ಕೂಡ ಅಲ್ಲಿ ಆಟಾಡ್ಸ್ಕೊಂಡು ಬರೋ ಹಾಗೆ ಆಗುತ್ತೆ ಅಂತ ಹೇಳಿ ನಾವು ಕಬ್ಬನ್ ಪಾರ್ಕ್ಗೆ ಹೋಗಿದ್ವಿ. ಕಬ್ಬನ್ ಪಾರ್ಕಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ಸ್ಪೇಷಿಯಸ್ ಆಗಿರೋದ್ರಿಂದ ಅಂತೂ ನನ್ನ ಮಗಳಂತೂ ಎಲ್ಲಿ ಬೇಕಾದರೆ ಅಲ್ಲಿ ಓಡಾಡ್ತಾಯಿದ್ಲು, ಬೀಳ್ತಿದ್ಲು, ಎದ್ದೇಳ್ತಿದ್ಲು. ಅವಳಿಗಂತೂ ಹಿಡಿಯೋದೇ ಒಂದು ದೊಡ್ಡ ಕಷ್ಟ ಆಗಿಬಿಟ್ಟಿತ್ತು. ಹಾಗೆ ತುಂಬಾ ಚೆನ್ನಾಗಿ ಅನಿಸ್ತು ಕೂಡ, ನಮಗೂ ಕೂಡ ಒಂಥರ ಚೆನ್ನಾಗಿ ಫೀಲ್ ಅನಿಸ್ತು. ಹಾಗೆ ಅಲ್ಲಿ ಟಿಕೆಟ್ ತೊಗೊಳೋಕ್ಕೂ ಕೂಡ ಸಿಕ್ಕಾಪಟ್ಟೆ ಜನ ಕೂಡ ಕ್ಯೂ ಅಲ್ಲಿ ನಿಂತಿದ್ದರು. ಇಲ್ಲಿ ಓಪನ್ ಟ್ರೈನ್ ಹತ್ತೋಣ ಅಂತ ಹೇಳಿ ನಾವು ಕೂಡ ಈ ಟ್ರೈನ್ನ ಹತ್ತಾ ಇದ್ವಿ. ತುಂಬ ಚೆನ್ನಾಗಿ ಅನಿಸ್ತು. ಆದರೆ ತುಂಬ ಸ್ವಲ್ಪ ಲೇಟೇ ಅನಿಸ್ತು ತುಂಬ ಜನ ಇರೋದ್ರಿಂದ. ಆದರೂ ಕೂಡ ಪಾಪುಗೋಸ್ಕರ ನಾವಿಲ್ಲಿ ಟ್ರೈನಲ್ಲಿ ಆಟಾಡೋಣ ಅಂತ ಹೇಳಿ ಟ್ರೈನಲ್ಲೇ ಅವಳಿಗೆ ಆಟ ಆಡಿಸ್ಕೊಂಡು, ಹಾಗೆ ಆ ಕಡೆ ಈ ಕಡೆ ಕೂಡ ತುಂಬ ಚೆನ್ನಾಗಿ ಎಲ್ಲ ಗೇಮು ಆಟಾಡೋದು ಇತ್ತು. ತುಂಬ ಚೆನ್ನಾಗಿ ನೀರಲ್ಲಿ ಕೂಡ ಬೋಟಿಂಗ್ ಕೂಡ ಇತ್ತು, ಅದನ್ನು ಕೂಡ ಆಟ ಆಡಿದ್ವಿ. ತುಂಬ ಚೆನ್ನಾಗಿ ಅನಿಸ್ತು. ಅಲ್ಲಿಂದ ನಾವು ಟ್ರೈನ್ನ ಮುಗಿಸ್ಕೊಂಡು ಈ ಕಡೆ ಮಕ್ಕಳಿಗೆ ಗೇಮ್ ಆಟಾಡ್ಸೋಣ ಅಂತ ಹೇಳಿ ಈ ಕಡೆ ಬಂದ್ವಿ. ಇಲ್ಲಿ ಜೋಕಾಲಿ, ಆಮೇಲೆ ಈ ಥರ ಟರ್ನ್ ಆಗೋದು ಆ ಥರ, ಆಮೇಲೆ ಜಾರಬಂಡಿ, ಇನ್ನೂ ತುಂಬ ಸುಮಾರಷ್ಟು ಆ್ಯಕ್ಟಿವಿಟೀಸ್ ಆಟಗಳು ಕೂಡ ಇತ್ತು. ತುಂಬ ಚೆನ್ನಾಗಿತ್ತು. ಇಲ್ಲಿ ಆ್ಯಕ್ಟಿವಿಟಿ ಆಟಗಳು ಒಂಥರ ಚೆನ್ನಾಗಿ ಅನಿಸ್ತಿತ್ತು ನೋಡೋಕೆ. ಅವ್ರಿಗೂ ಕೂಡ ತುಂಬಾ ಖುಷಿ ಆಗ್ತಿತ್ತು ಎಲ್ಲ ಆಟ ಆಡೋಕ್ಕೆ. ಹಾಗೆ ಈ ಥರ ಆಟ ಆಡಿಸ್ಕೊಂಡು ಒಳಗಿಂದ ಬರೋದು, ಆಮೇಲೆ ಅಲ್ಲಿಂದ ನಮ್ಮ ಪಪ್ಪ ಕೂಡ ತುಂಬಾ ಎಂಜಾಯ್ ಮಾಡಿದ್ರು ಅವ್ರ ಮಕ್ಳ ಜೊತೆ, ನನ್ನ ಮಗಳ ಜೊತೆ ಸೇರಿ. ಹಾಗೆ ಕೂಡ ಎಲ್ಲ ಆಟ ಆಡ್ಕೊಂಡು ಅಲ್ಲಿಂದ ನಾವು ಐಸ್ ಕ್ರೀಮ್ ತಿಂದ್ಕೊಂಡು ಸಂಜೆ ಈ ಕಡೆ ಬಂದರೆ ಇಲ್ಲಿ ಲೈಟಿಂಗ್ ಶೋ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಮಕ್ಕಳು ನೋಡಿದ್ದು ಕೂಡ ತುಂಬಾ ಖುಷಿಪಟ್ಟರು. ಹಾಗೆ ಇದನ್ನು ಮುಗಿಸ್ಕೊಂಡು ನಾವು ಈ ಕಡೆ ಬೋಟಿಂಗ್ ಕೂಡ ಇತ್ತು, ಬೋಟಿಂಗ್ ಮಾಡೋಣ ಅಂತ ಹೇಳಿ ಬೋಟಿಂಗ್ ಆಡೋಕ್ಕೆ ಹೋದ್ವಿ. ನನ್ನ ಮಗಳಂತೂ ಒಂಚೂರು ಬೋಟಿಂಗಲ್ಲಿ ಹೆದರ್ಕೊಂಡ್ಲೇ ಇಲ್ಲ, ಎಷ್ಟು ಚೆನ್ನಾಗಿ ನೀರಲ್ಲಿ ಆಟ ಆಡ್ತಾಯಿದ್ಲು. ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಆಟಾಡೋಣ ಅಂತ ಹೇಳಿ ಕೂಡ ಅಳ್ತಾಯಿದ್ಲು. ಬರೋಕ್ಕೆ ರೆಡಿ ಇಲ್ಲಂಗಿತ್ತು. ಆದರೂ ಕೂಡ ಒತ್ತಾಯದಿಂದ ಕರ್ಕೊಂಡು ಬಂದ್ವಿ. ಬೋಟಿಂಗ್ ಕೂಡ ತುಂಬಾ ಚೆನ್ನಾಗಿ ಒಂಥರ ಸಂಜೆ ಆಗಿರೋದ್ರಿಂದ ಆ ವೈಬು ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.